ವಿಚಾರವಂತರಾಗಿರ್ತಕ್ಕಂಥವ್ರು ನಮ್ಮ ಯುವಕರಿಗೆ, ನಮ್ಮ ಸಮಾಜಕ್ಕೆ ವಿಶಿಷ್ಟವಾದ ಚಿಂತನೆಗಳ ಮೂಲಕ ಮನೆ ಮನೆಗೆ, ನಾಡಿಗೆ ಮಾತಾಗಿರ್ತಕ್ಕಂಥ ವಿಶಿಷ್ಟವಾದ ವ್ಯಕ್ತಿ ಶ್ರೀ ಚೇತನ್ ಅಹಿಂಸಾ ಅವರು ಕೂಡ. ಚಲನಚಿತ್ರ ನಟರು, ಹೋರಾಟಗಾರರು, ಪ್ರತಿ ಕಾರ್ಯಕ್ರಮದಲ್ಲೂ ಕೂಡ ಅವರದೇ ಆದ ವಿಚಾರಗಳ ಮೂಲಕ, ಚಿಂತನೆಗಳ ಮೂಲಕ ನಾವು ಹೇಳ್ತೇವೆ, ನಮ್ಮ ಪೆನ್ನು ಖಡ್ಗ ಆಗಬೇಕು ಅಂತ ಏನು ಹೇಳ್ತೇವೆ, ಆ ಥರದ ವಿಚಾರನ ಮೂಡಿಸ್ತಕ್ಕಂಥ ಯುವ ಚೇತನ್ ಆಗಿರ್ತಕ್ಕಂಥ ಶ್ರೀ ಚೇತನ್ ಅಹಿಂಸಾ ಅವರು ಕೂಡ ಇವತ್ತು ನಮ್ಮ ಮುಂದೆ ಮಾತಾಡಲಿದ್ದಾರೆ. ಮಾಧ್ಯಮ ಹಾಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯ. ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರಿಗೆ ಬರಮಾಡಿಸೋಣ.
ಇವತ್ತು ನಿಮ್ಮೆಲ್ಲರ ಜೊತೆ ಈ ಬಹಳ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ, ಒಂದು ಮಾಧ್ಯಮದ ಸಮಾವೇಶದಲ್ಲಿ ನನಗೂ ಭಾಗವಹಿಸಿಕೊಂಡು ಅವಕಾಶ ಸಿಕ್ಕಿದ್ದು ನನಗೆ ಭಾಳ ಸಂತೋಷ ಆಗಿದೆ. ಈ ಅವಕಾಶ ಮಾಡಿಕೊಟ್ಟಿರೋ ನಮ್ಮ ಮಲ್ಲಿಕಾರ್ಜುನ ಅವರಿಗೆ, ಎಲ್ಲ ನಮ್ಮ ಅದು ಶಿಕ್ಷಣ ಸಂಘಟನೆ ಹೋರಾಟ ಅಲ್ಲ, ಅದು ಅದು ಶಿಕ್ಷಿಸು, ಸಂಘಟಿಸು, ಹೋರಾಟ ಮಾಡು ಅಂತ ಒಂದು ದೇಶ ಕಟ್ಟಕ್ಕೆ ಒಂದು ಕರೆ. ಸೊ ಅಂಥದನ್ನು ಇವತ್ತು ಸಂಘಟನೆ ಮುಖಾಂತರ ಮಲ್ಲಿಕಾರ್ಜುನ ಅವರ ತಂಡದವರು ಮಾಡ್ತಿರೋದು ನನಗೆ ಭಾಳ ಸಂತೋಷ ಆಗುತ್ತೆ. ಮತ್ತು ಇವಾಗಲೇ ಅನೇಕ ಹಿರಿಯರು, ಮಾಧ್ಯಮದ ವಿಚಾರವಂತರು ಮಾತಾಡಿದ್ದಾರೆ. ಅವರ ವಿಚಾರಗಳಲ್ಲಿ, ನಮ್ಮ ಸಂತೋಷ್ ಹೆಗ್ಡೆ ಸರ್ ವಿಚಾರದಲ್ಲಿ ಅನೇಕ ಉತ್ತಮವಾದ ಆಲೋಚನೆಗಳ ಜೊತೆ ಒಂದು ಧೈರ್ಯ ಕಾಣುತ್ತೆ. ಆ ಧೈರ್ಯ ನಮಗೆ ಬೇಕಾಗತ್ತೆ. ನಾವು ಧೈರ್ಯ ಅಂದಾಗ ಏನು ಅದು ಧೈರ್ಯ? ಧೈರ್ಯ ಅಂದರೆ ಎಲ್ಲ ಒಂದು ಕಡೆ ಜಿಮ್ಮಿಗೆ ಹೋಗಿ ಫಿಟ್ನೆಸ್ ಮಾಡಿ ಧೈರ್ಯ ಅಲ್ಲ, ತೋಳು ಬಲದ ಧೈರ್ಯ ಅಲ್ಲ, ಆಹಾರ ಪದ್ಧತಿಯ ಮುಂದುವರಿಸಿ ನಮ್ಮೆಲ್ಲ ಯುವಕರಿಗೆ ನೀವೆಲ್ಲ ಭಾಳ ಸ್ಫೂರ್ತಿಯಾಗ್ತೀರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಗೆ ನನಗಿವತ್ತು ಯಾವುದ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ ಅಂದರೆ ಮಾಧ್ಯಮ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಆರ್ಟಿಕಲ್ ಹತ್ತೊಂಬತ್ತು. ನಮಗೆ ಉತ್ತಮವಾದ ಸಮಾಜ ಕಟ್ಟಬೇಕು ಅಂದರೆ ಒಂದು ಪ್ರಬಲವಾದ, ಒಂದು ಸ್ವತಂತ್ರವಾದ ಮಾಧ್ಯಮ ಬಹಳ ಅಗತ್ಯ ಇದೆ. ಉತ್ತಮವಾದ ಸಮಾಜ ಅಂದರೆ ಏನು? ನಮ್ಮ ಸಂವಿಧಾನ ಅದೇ ಹೇಳೋದು, ಉತ್ತಮ ಸಮಾಜ. ಉತ್ತಮ ಸಮಾಜ ಅಂದರೆ ಎಲ್ಲೋ ಒಂದು ಕಡೆ ನಮಗೆ ಬುಲೆಟ್ ಟ್ರೈನ್ ಕಟ್ಟಿದ್ರೆ ಉತ್ತಮ ಸಮಾಜ ಆಗಲ್ಲ, ನಮಗೆ ಸಿಕ್ಸ್ ಲೈನ್ ಟೆನ್ ಲೈನ್ ಹೈವೇಗಳು ಕಟ್ಟರೆ ಸ ಉತ್ತಮ ಸಮಾಜ ಆಗಲ್ಲ, ನಾವು ಚಂದ್ರಯಾನ್ ಮಂಗಳಯಾನ್ ಹೋಗಿದ ತಕ್ಷಣ ಉತ್ತಮ ಸಮಾಜ ಆಗಲ್ಲ. ಉತ್ತಮ ಸಮಾಜ ನಮ್ಮ ವ್ಯಾಖ್ಯಾನದ ಪ್ರಕಾರ ಅದು ಒಂದು ಸಮ ಸಮಾಜ, ಒಂದು ಸಮಾನತೆಯ ಸಮಾಜ. ಅಂಥ ಸಮ ಸಮಾಜ ಕಟ್ಟಕ್ಕೆ ಒಂದು ಗಟ್ಟಿಯಾದ ಮಾಧ್ಯಮ ನಮಗೆ ಬೇಕಾಗತ್ತೆ. ಮಾಧ್ಯಮದವರು ನಮಗೆ ಲ್ಯಾಪ್ ಡಾಗ್ ಮಾಧ್ಯಮ ಆಗೋದಕ್ಕಿಂತ ಬಹಳ ಮುಖ್ಯವಾಗಿ ವಾಚ್ ಡಾಗ್ ಮಾಧ್ಯಮ ಆಗೋದು ಬಹಳ ಮುಖ್ಯ.
ನಮಗೆ ವಾಚ್ ಡಾಗ್ಗಳಾಗಿ ನಮಗೆ ಯಾರು ಆಳ್ತಾ ಇರ್ತಾರೋ, ಪ್ರಬಲರಾಗಿರ್ತಾರೋ, ಯಾರು ವ್ಯವಸ್ಥೆನ ಅವ್ರ ಮೂಗಿನೇರಕ್ಕೆ ಸ್ವಾರ್ಥಕ್ಕೆ ಬಳಸ್ಕೊತಾ ಇರ್ತಾರೋ ಅವರನ್ನು ಈ ವ್ಯವಸ್ಥೆ, ಅನ್ಯಾಯದ ವ್ಯವಸ್ಥೆನ ಪ್ರಶ್ನೆ ಮಾಡೋದು ಭಾಳ ಗಟ್ಟಿಯಾಗಿ ಮಾಧ್ಯಮದವ್ರು ಕೆಲಸ ಮಾಡಬೇಕು. ನಮಗೂ ಕೂಡ ನಮ್ಮ ಹೋರಾಟಗಳಲ್ಲಿ, ಎಷ್ಟೋ ಹೋರಾಟಗಳಲ್ಲಿ ಮಾಧ್ಯಮದ ಬಲ ಇದ್ದಾಗ ಆ ಹೋರಾಟಗಳು ಯಶಸ್ಸಾಗಿದೆ. ದಿಡ್ಡಳ್ಳಿ ಹೋರಾಟ ಅಂಥದ್ದು ಮಾಧ್ಯಮದವರು ನಮ್ಮೆಲ್ಲರಿಗೂ ಆದಿವಾಸಿಗಳ ಪರವಾಗಿ ಎರಡು ಸಾವಿರದ ಹದಿನಾರನಲ್ಲಿ ಗಟ್ಟಿಯಾಗಿ ನಿಂತು ನಮಗೆ ಅಲ್ಲಿ ಮನೆಗಳು ಮಾಡ್ಸೋಕೆ ಅವಕಾಶ ಸಿಕ್ತು. ಎಷ್ಟೋ ಹೋರಾಟಗಳಲ್ಲಿ ಮಾಧ್ಯಮದವರು ನಮ್ಮ ಜೊತೆ ನಿಂತಿಲ್ಲದೆ ಇರೋ ಕಾರಣದಿಂದ ಇನ್ನೂ ಕಷ್ಟ ಆಗಿದೆ ನಮ್ಮ ಹೋರಾಟದ ಪಯಣ. ಆದರೆ ಕೆಲವು ವಿಚಾರಗಳನ್ನು ನೋಡಿದಾಗ ಮಾಧ್ಯಮದವರು ಒಂದು ಕಾಲದಲ್ಲಿ ನಮ್ಮ ವಿರುದ್ಧ ನಿಂತರೂ ಕೂಡ ಅನೇಕ ಮುಖ್ಯವಾಹಿನಿಯ ಮಾಧ್ಯಮ ಹೋಗ್ತಾ ಆಗ್ತಾ ಒಂದು ವಿಕಾಸನೂ ಆಯಿತು. ಅದು ಮೀಟು ಹೋರಾಟದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಒಂಥರ ಬಿಂಬಿಸಿದ್ರು. ಅದು ಎರಡು ಸಾವಿರದ ಇಪ್ಪತ್ನಾಲ್ಕನಲ್ಲಿ ಹೇಮಾ ಕಮಿಟಿ ರಿಪೋರ್ಟ್ ಪರವಾಗಿ ನಾವು ನಿಂತ್ಕೊಂಡಾಗ ಇಡೀ ಮಾಧ್ಯಮ ನಮ್ಮ ಜೊತೆ ಇದು ನ್ಯಾಯಬದ್ಧವಾಗಿದೆ, ಇದು ಒಂದು ಉತ್ತಮ ಚಿತ್ರರಂಗದ ಪರವಾಗಿದೆ ಅಂತ ನಿಂತರು. ಸೊ ಆ ನಿಟ್ಟಿನಲ್ಲಿ ಮಾಧ್ಯಮದ ಶಕ್ತಿ ನಮಗೆ ಅಗತ್ಯ ಇರುತ್ತೆ. ಪತ್ರಕರ್ತರು ನೀವೆಲ್ಲ ವಾಚ್ಡಾಗ ಕೆಲಸ ಮಾಡೋದು ಭಾಳ ಮುಖ್ಯ. ಬಟ್ ನಾವೇನೇ ವಿಶ್ಲೇಷಣೆ ಮಾಡಬೇಕು, ನಾವೇನೇ ಒಂದು ಅರ್ಥ ಮಾಡ್ಕೋಬೇಕು ಅಂದರೆ ಅದನ್ನು ವ್ಯಾಖ್ಯಾನಿಸೋದು ಭಾಳ ಮುಖ್ಯ. ಏನಿದು ಮಾಧ್ಯಮ? What is media? ನಾನು ಮಾಧ್ಯಮನ ವ್ಯಾಖ್ಯಾನಿಸೋದು ಸಾರ್ವಜನಿಕರ ಮೇಲೆ ಪ್ರಭಾವ ಬೀರೋ ಮಾಹಿತಿ. ಅದನ್ನು ನಾವು ಒಂದು ವಿಜುವಲ್ ಮೀಡಿಯಾ ಆಗಿರ್ಬೋದು, ಅದು ಒಂದು ರಿಟನ್ ಮೀಡಿಯಾ, ಸ್ಪೋಕನ್ ವರ್ಡ್ ಆಗಿರ್ಬೋದು, ನಾವು ಟಿ ವಿ, ರೇಡಿಯೋ ಪ್ರತಿಯೊಂದು ಹೇಳ್ತೀವಿ, ನಮ್ಮ ಬೀದಿ ನಾಟಕಗಳಾಗಿರ್ಬೋದು, ಚಲನಚಿತ್ರ ಸಿನಿಮಾ ಆಗಿರ್ಬೋದು, ಡಿಜಿಟಲ್ ಮೀಡಿಯಾ ಆಗಿರ್ಬೋದು. ಬಟ್ ನಾನು ಮಾಧ್ಯಮ ಅಂದಾಗ ಇವಾಗ ಅನೇಕರು ಮಾತಾಡೋದು ಆಧುನಿಕವಾದ ಇಪ್ಪತ್ ಇಪ್ಪತ್ತೊಂದನೇ ಶತಮಾನ ಎರಡು ಸಾವಿರದ ಇಪ್ಪತ್ತೈದನೇ ಮಾಧ್ಯಮ. ಬಟ್ ನಾವು ಎಲ್ಲಿಂದ ನೋಡಬೇಕು ಮಾಧ್ಯಮ ಅಂದರೆ ನನ್ನ ಪ್ರಕಾರ ಅರವತ್ತೈದು ಸಾವಿರ ವರ್ಷಗಳ ಹಿಂದೆ ಯಾವಾಗ ನಮ್ಮ ಗುಹೆಗಳಲ್ಲೂ ಕೂಡ ಅಲ್ಲಿ ಚಿತ್ರಗಳು ಬಿಡಿಸಿದಾಗ, ಪ್ರಾಣಿಗಳ ಚಿತ್ರಗಳು ಬಿಡಿಸ್ತಾ ಇದ್ದಾಗ ಯಾವ ಪ್ರಾಣಿ ತಿನ್ಬೋದು, ಯಾವ ಪ್ರಾಣಿ ತಿನ್ನಬಾರ್ದು ಅಂತ ಅದೇ ಅರವತ್ತೈದು ಸಾವಿರ ವರ್ಷದ ಹಿಂದೆ ಅಲ್ಲೇ ಮಾಧ್ಯಮ ಅನ್ನೋದು ಶುರುವಾಯಿತು. ಆ ಮಾಧ್ಯಮದ ನಂತರ ನಮ್ಗೆ ಬಹಳ ಒಂದು ಪ್ರಬಲವಾಗಿದ್ದು ಯಾವಾಗ ಅಂದರೆ ಗೂಟೆನ್ಬರ್ಗ್ ಪ್ರಿಂಟಿಂಗ್ ಪ್ರೆಸ್ ಆಗಿರ್ಬೋದು, ಹದಿನೈದನೇ ಶತಮಾನದಲ್ಲಿ ಬರವಣಿಗೆಯಿಂದ ಪ್ರಿಂಟ್ ಶುರುವಾದಾಗಿಂದ, ಮತ್ತು ಇವಾಗ ಅಫ್ಕೋರ್ಸ್ ಡಿಜಿಟಲ್ ಮಾಧ್ಯಮ, ಇಂಟರ್ನೆಟ್ ಮಾಧ್ಯಮ, ಈ ರೀತಿ ನಮಗೆ ಎಷ್ಟು ಒಂದು ಫ್ಯಾಕ್ಟ್ಸು, ನಮಗೆ ಇನ್ಫಾರ್ಮೇಷನ್, ಮಾಹಿತಿ ನಮ್ಮ ಬೆರಳ ತುದಿಗಳಲ್ಲಿ ಇರ್ಬೋದು, ಆದರೆ ವಿಶ್ಲೇಷಣೆ ಮತ್ತು ತಿಳುವಳಿಕೆ ಅದಕ್ಕೆ ಒಂದು ಹುಡುಕಾಟ ನಮಗೆ ಬೇಕೇ ಬೇಕು. ಸೊ ಆ ವಿಶ್ಲೇಷಣೆ, ತಿಳುವಳಿಕೆ ನಿಮ್ಮಂಥ ಸಂಘಟಿತ ಮಾಧ್ಯಮದವರು ನಮಗೆ ತಲುಪಿಸಿದ್ರೆ ನಾವು ನಿಜವಾಗ್ಲೂ ಭಾಳ ಉತ್ತಮವಾದ ನಾಗರಿಕರನ್ನ ಬೆಳೆಸ್ಬೋದು, ನಾವು ಕೂಡ ಉತ್ತಮವಾದ ವಿಚಾರಗಳು ಪಡಿಬೋದು ಅಂತ. ಮತ್ತು ನಮಗೆ ಯಾವಾಗ ಪ್ರಜಾಪ್ರಭುತ್ವ ಆಳುವ ಶಕ್ತಿಗಳು ಯಾವಾಗ ಪ್ರಜಾಪ್ರಭುತ್ವನ ಅವರ ಕಪಿಮುಷ್ಟಿನಲ್ಲಿ ಇಟ್ಕೋಬೇಕು ಅಂದಾಗ ನಮಗೆ ಇತಿಹಾಸ ತೋರಿಸುತ್ತೆ, ಅವರು ಮೊದಲು ಟಾರ್ಗೆಟ್ ಮಾಡೋದೇ ಮಾಧ್ಯಮದವ್ರನ್ನ. ಆರ್ಟಿಕಲ್ ನೈನ್ಟೀನು ಅಭಿವ್ಯಕ್ತಿ ಸ್ವಾತಂತ್ರ್ಯ. ನೀವು ಉದಾಹರಣೆ ನೀವು ನೋಡಿ, ನಮ್ಮ ತುರ್ತು ಪರಿಸ್ಥಿತಿನಲ್ಲಿ ತುರ್ತು ಪರಿಸ್ಥಿತಿನಲ್ಲಿ ಒಂದು ಲಕ್ಷ ಜನ ಡಿಟೈನ್ ಆಯ್ತಂತೆ, ಇನ್ನೂರೈವತ್ತಿಂದ ಮುನ್ನೂರು ಮಾಧ್ಯಮದವ್ರನ್ನ ಗುರಿ ಇಟ್ಟು. ಯಾಕೆ ಅದನ್ನು ಮಾಧ್ಯಮದ ಗುರಿ ಇಡ್ತಾರೆ ಅಂದರೆ, ನೀವು If you control the media, you control the minds of the masses. So ಜನರ ಮೆದುಳನ್ನು ನೀವು ನಿಯಂತ್ರಣ ಮಾಡಬೇಕು ಅಂದರೆ ಮಾಧ್ಯಮದವ್ರನ್ನ ಕಂಟ್ರೋಲ್ ಮಾಡಬೇಕು ಅಂತ ನಮಗೆ ಬಹಳ ದೊಡ್ಡ ಮಟ್ಟದಲ್ಲಿ ತೋರಿಸುತ್ತೆ. ಇವತ್ತಿಗೂ ಕೂಡ ನಮಗೆ ಅನೇಕ ವಿಚಾರಗಳು ನಡೀತಾ ಇದೆ. ಪ್ರೆಸ್ ಫ್ರೀಡಮ್ ಅನ್ನೋದು ಈ ವರ್ಷ ಪ್ರೆಸ್ ಫ್ರೀಡಮ್ ಹೊರಗೆ ಬಂದಿದೆ. ನೂರ ಎಂಬತ್ತು ದೇಶಗಳಲ್ಲಿ ನೂರ ಐವತ್ತೊಂಬತ್ತನೇ ಸ್ಥಾನದಲ್ಲಿ ಭಾರತ ಇದೆ. ಬಹಳ ಲೋ ಒಂದು ಪ್ರೆಸ್ ಫ್ರೀಡಮ್ನಲ್ಲಿ ನಾವು ಬಹಳ ಹಿಂದೆ ಉಳಿದಿದ್ದೀವಿ. ನಾವು ಹತ್ತು ವರ್ಷದಿಂದ ನೋಡಿದ್ರೆ, ಎರಡ್ ಸಾವಿರದ ಹದಿನಾರರಿಂದ ನೋಡಿದ್ರೆ ನೂರ ಮೂವತ್ತ್ಮೂರನೇ ಸ್ಥಾನದಲ್ಲಿರೋರು ನಾವಿವಾಗ ನೂರ ಐವತ್ತೊಂಬತ್ತು, ಹೋದ ವರ್ಷ ನೂರ ಅರವತ್ತೊಂದು ಸ್ಥಾನದಲ್ಲಿದ್ದೀವಿ. ಅನೇಕ ಕಾರಣಗಳಿರ್ಬೋದು. ಈ ಒಂದು ಪ್ರಜಾಪ್ರಭುತ್ವದಲ್ಲಿ ನಾವು ಯಾವಾಗ ಮಾಧ್ಯಮದವ್ರು ಪ್ರಶ್ನೆ ಮಾಡಿದಾಗ ಅವ್ರ ಮೇಲೆ ಬೇರೆ ಬೇರೆ ಸೆಡಿಷನ್ ಕೇಸಸ್ ಆಗೋದು, ದೇಶದ್ರೋಹಿ ಪ್ರಕರಣಗಳು ಮಾಡೋದು, ಬೇರೆ ಬೇರೆ ಥರ ಡಿಫಮೇಷನ್ ಕೇಸ್ಗಳು ಹಾಕೋದು, ಅಥವಾ ಮಾಧ್ಯಮ ಅನ್ನೋದೇ ಪ್ರಬಲವಾದ ಮಾಧ್ಯಮ ಯಾರ ಕೈಯಲ್ಲಿದೆ ಅಂದರೆ ಒಂದು ಪ್ರಬಲ ಜಾತಿಯ ಗಂಡಸರು. ನಮ್ಮ ಮಾಲ್ತೇಶ್ವರು ಒಂದು ಅನೇಕ ವಿಚಾರಗಳು ಮಾತಾಡಿದ್ರು. ಮತ್ತೆ ಮೂರಿಂದ ನಾಲ್ಕು ಜನ ಮಾಧ್ಯಮದವರು ಅವ್ರ ಜೀವ ಕೊಡ್ತಾರೆ, ಅವರ ಒಂದು ಕೆಲಸ, ಅವರ ಮಾಧ್ಯಮ ಧರ್ಮ ಮಾಡ್ತಾ. ಮತ್ತೆ ನಮಗೆ ಬಹಳ ಮುಖ್ಯವಾಗಿ ಯಾರ ಕೈಯಲ್ಲಿ ಇವತ್ತು ಪ್ರಬಲವಾದ ಮಾಧ್ಯಮ ಇದೆ, ಒಂದು ಕಂಪನಿ ಕೈಯಲ್ಲಿ ಎಪ್ಪತ್ತು ಮೀಡಿಯಾ ಔಟ್ಲೆಟ್ಸು ಮತ್ತು ಎಂಬತ್ತು ಕೋಟಿ ಜನನ ಇನ್ಫ್ಲುಯೆನ್ಸ್ ಮಾಡುವಷ್ಟು ಒಂದು ಒಬ್ಬರು ಕೈಯಲ್ಲಿದೆ ಅಂತ ಹೇಳ್ತಾರೆ. ಸೊ ಈ ನಿಟ್ಟಿನಲ್ಲಿ ನಮಗೆ ಪ್ರೆಸ್ ಫ್ರೀಡಮ್ ಅನ್ನೋದು ಬಹಳ ಹಿಂದೆ ಉಳ್ಕೊಂಡಿದೆ. ಪ್ರೆಸ್ ಫ್ರೀಡಮ್ಗಳನ್ನ ನಾವು ಬೆಳೆಸಿಲ್ಲ ಅಂದರೆ ಜನರಿಗೂ ಜಾಗೃತಿನೂ ಆಗಲ್ಲ, ಒಂದು ಉತ್ತಮ ಪ್ರಜಾಪ್ರಭುತ್ವನೂ ಆಗೋದು ಸಾಧ್ಯತೆಗಳಿಲ್ಲ. ಮತ್ತೆ ನಮಗೆ ಬಹಳ ಮುಖ್ಯವಾಗಿ ಒಂದು ಹೊಸ ಆಲೋಚನೆ ಬಂದ ಒಂದು ಇಪ್ಪತ್ತು ವರ್ಷದಿಂದ ನೋಮ್ ಚಾಮ್ಸ್ಕಿ ಅನ್ನೋರು ಒಂದು ಅಮೇರಿಕನ್ ಬುದ್ಧಿಜೀವಿಗಳು ಒಂದು ಮ್ಯಾನ್ಯುಫ್ಯಾಕ್ಚರಿಂಗ್ ಕನ್ಸೆಂಟ್ ಅಂತ ಮಾತಾಡ್ತಾರೆ. ಅಂದರೆ ಒಂದು ಒಪ್ಪಿಗೆನ ಉತ್ಪನ್ನ ಮಾಡೋದು. ಅದು ಯಾವ ಉದ್ದೇಶ, ಯಾವ ಕಾಂಟೆಕ್ಸ್ನಲ್ಲಿ ಮಾತಾಡ್ತಾರೆ ಅಂದರೆ, ಆವಾಗ ಅಮೇರಿಕದಲ್ಲಿ ಎರಡ್ ಸಾವಿರ ಒಂದರಲ್ಲಿ ನೈನ್ ಎಲೆವೆನ್ ಆದಾಗ ಮಾಧ್ಯಮದವರು ಸೃಷ್ಟಿ ಮಾಡಿಬಿಟ್ರು, ಯುದ್ಧ ಬೇಕು ಅಂತ ಸೃಷ್ಟಿ ಮಾಡಿಬಿಟ್ರು. ಅದು ಜನರಿಗೂ ಒಂದು ರೀತಿ ಒಂದು ಭಯದ ವಾತಾವರಣ ಇತ್ತು, ಜನರಿಗೂ ಒಂದು ರೀತಿ ಆತಂಕದ ವಾತಾವರಣ. ಆ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿ ವೆಪನ್ಸ್ ಆಫ್ ಮ್ಯಾಸ್ ಡಿಸ್ಟ್ರಕ್ಷನ್ ಅಂತ ಶುರು ಮಾಡಿ ಅಲ್ಲಿ ಅಮೇರಿಕನೇ ಇರಾಕ್ ವಾರ್ ಅಂತ ಸೃಷ್ಟಿಯಾಗಿ ಅದರಿಂದ ಲಕ್ಷಾಂತರ ಜನ ಜೀವ ಸತ್ರು ಅಲ್ಲಿ ಇರಾಕ್ನಲ್ಲಿ. ಸೊ ಈ ಒಂದು ಮ್ಯಾನುಫ್ಯಾಕ್ಚರಿಂಗ್ ಕನ್ಸೆಂಟ್ ಅನ್ನು ನಾವು ಅರ್ಥ ಮಾಡ್ಕೋಬೇಕು. ಇವತ್ತಿಗೂ ಕೂಡ ಇಂಡಿಯಾ ಪಾಕಿಸ್ತಾನ್ ವಿಚಾರದಲ್ಲಿ ಎಷ್ಟೋ ಸರಿ ಮಾಧ್ಯಮದವರೇ ಬೇಕಾ ಯುದ್ಧ ಬೇಕಾ ಅನ್ನೋದೇ ಒಂದು ರೀತಿ ಸೃಷ್ಟಿ ಮಾಡೋ ಸಾಧ್ಯತೆಗಳಿರುತ್ತೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ವೈಜ್ಞಾನಿಕವಾಗಿ ವೈಚಾರಿಕವಾಗಿ ನಿಜವಾದ ದೇಶಕ್ಕೆ ಏನು ಬೇಕು, ನಿಜವಾದ ಸಂವಿಧಾನ ಹೇಗೆ ಎತ್ತಿಡಿಬೇಕು ಅನ್ನೋದನ್ನು ನಿಮ್ಮಂಥವ್ರ ಕೈಯಲ್ಲಿ ಅದನ್ನು ಮುಂದುವರಿಸ್ಬೇಕು. ಈ ಮ್ಯಾನುಫ್ಯಾಕ್ಚರಿಂಗ್ ಕನ್ಸೆಂಟ್ ಅನ್ನೋದನ್ನು ನಾವು ಹೆಂಗೆ ಅದನ್ನು ದುರುಪಯೋಗ ಆಗದೆ ನಾವು ನೋಡ್ಕೋಬೇಕಾಗತ್ತೆ. ಮತ್ತೆ ನಮಗೆ ಯಾವಾಗ ನಾನು ಇವಾಗ ಐದು ವರ್ಷದ ಹಿಂದೆ ಇಲ್ಲೇ ಕರ್ನಾಟಕದಲ್ಲಿ ಒಂದು ಮಾಧ್ಯಮ ಅವರು ಗಟ್ಟಿಯಾಗಿ ಭ್ರಷ್ಟಾಚಾರ ವಿರುದ್ಧ ನಿಂತ್ಕೊಂಡಾಗ ಅವ್ರ ಮೇಲೆ ದೊಡ್ಡ ಪ್ರಮಾಣದ ದಾಳಿ ಆಯಿತು. ಆ ಮಾಧ್ಯಮದ ಮೇಲೆ ದಾಳಿ ಆಯಿತು, ಆ ಮಾಧ್ಯಮ ಮುಚ್ಚಕ್ಕೆ ಒಂದು ರೀತಿ ಪ್ರಯತ್ನ ಆಯಿತು ಸರ್ಕಾರಗಳು.
ಆ ಸಂದರ್ಭದಲ್ಲಿ ಅವರು, ನಾನು ಯೋಚನೆ ಮಾಡ್ತಾ ಇದ್ದೆ, ಅಲ್ಲಿ ಕೆಲಸ ಮಾಡೋರು ಎಷ್ಟು ಜನ ಕಷ್ಟ ಆಗಿರುತ್ತೆ. ಅವರು ನಿಜವಾಗ್ಲೂ ಪ್ರಜಾಪ್ರಭುತ್ವ ಎತ್ತಿಡಿತಾ ಇದ್ರು ಅವ್ರ ಮೇಲೆ ದಾಳಿ ಆಗ್ತಾ ಇದೆಯಲ್ಲ ಈ ಸರ್ಕಾರಗಳಿಂದ. ಮತ್ತೆ ಬೇರೆ ಮಾಧ್ಯಮದವರು ಕೂಡ ಯಾಕೆ ಈ ವಿಚಾರಗಳಲ್ಲಿ ಅವರು ಧ್ವನಿ ಎತ್ತಲಿಲ್ಲ ಅಂದಾಗ ಎಷ್ಟೋ ಸರಿ there is a culture of fear ಅಂತ ಬರುತ್ತೆ. ಅದು ಒಂದು ರೀತಿ ಈ ಪ್ರಭಾವಿ ಶಕ್ತಿಗಳು ಅದನ್ನು ಮುಂದುವರಿಸ್ತಾರೆ. ಅವರ ಸೈಲ ಜನನ ಧ್ವನಿನ ನಿಶಬ್ದಗೊಳಿಸೋಕ್ಕೆ ಈ ಒಂದು ಕಲ್ಚರ್ ಆಫ್ ಫಿಯರ್ ಮುಂದುವರಿಸ್ತಾರೆ. ನಮಗೆ ಸೌಜನ್ಯ ಪ್ರಕರಣದಲ್ಲೂ ಇತ್ತೀಚೆಗೆ ಅದೇ ನಡೆದಿದೆ. ಎಷ್ಟೋ ಒಂದು ಯೂಟ್ಯೂಬರ್ ಮೇಲೆ ಸುಮೋಟೋ ಕೇಸ್ಗಳು ಹಾಕಿ ಅವರನ್ನು ಮಾತಾಡಬಾರ್ದು ಅಂತ, ಬುದ್ಧಿಜೀವಿಗಳು ಪ್ರತಿಭಟನೆ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಈ ಆಳುವ ಶಕ್ತಿಗಳು ಬಾಯಿ ಮುಚ್ಚಿಸಕ್ಕಾಗಿದೆ. ನೀವೆಲ್ಲ ಧೈರ್ಯವಾಗಿ ಇದನ್ನು ಖಂಡಿಸಬೇಕು. ನೀವೆಲ್ಲ ಧೈರ್ಯವಾಗಿ ಈ ಒಂದು ಅನ್ಯಾಯಗಳನ್ನ ಪ್ರಶ್ನೆ ಮಾಡಿ ನಮ್ಮ ಯುವಕರಿಗೆ, ನಮ್ಮ ಮುಂದಿನ ತಲೆಮಾರುಗಳಿಗೆ ಜಾಗೃತಿ ಮಾಡೋದು ಬಹಳ ಮುಖ್ಯ. ನಮಗೂ ಕೂಡ ಯಾವುದರ ಮೇಲೆ ಬಹಳ ನಂಬಿಕೆ ಇದೆ ಅಂದರೆ ಪರ್ಯಾಯ ಮಾಧ್ಯಮ. ನಮ್ಮ ಇತಿಹಾಸದಲ್ಲಿ ಬಾಬಾ ಸಾಹೇಬರು, ತಂದೆ ಪೆರಿಯಾರು, ಅವರು ನಮ್ಮ ಮಾರ್ಗದರ್ಶಕರು. ಅವ್ರು ಯಾವತ್ತೂ ಮುಖ್ಯವಾಹಿನಿಯ ಮಾಧ್ಯಮದವ್ರನ್ನ ಅಷ್ಟೊಂದು ನಂಬಿರ್ಲಿಲ್ಲ. ಅವ್ರು ಯಾವುದನ್ನು ನಂಬಿದ್ರು ಅವ್ರದ್ದೇ ಆದ ಸ್ವಂತ ಮಾಧ್ಯಮ. ಅದು ಒಂದು ಪ್ರಬುದ್ಧ ಭಾರತ, ಮೂಕ ನಾಯಕ, ಜನತಾ, ಬಹಿಷ್ಕೃತ ಭಾರತ, ಮತ್ತೆ ತಂದೆ ಪೆರಿಯಾರ್ದು ರಿವೋಲ್ಟ್, ಕುಡಿಯರ್ಸು, ವಿಡುತಲೈ, ಮಾಡರ್ನ್ ರ್ಯಾಷನಲಿಸ್ಟ್ ಅಂತ. ಇವತ್ತಿನ ದಿನ ನಾವೆಲ್ಲರೂ ಕೂಡ ವಿಶೇಷವಾಗಿ ಸೋಷಿಯಲ್ ಮೀಡಿಯಾ ಮುಖಾಂತರ ನಾವೆಲ್ಲ ನಡೆದಾಡುವ ಮಾಧ್ಯಮಗಳೇ. ನಮ್ಮದೇ ಒಂದು ರೀತಿ ನಾವೊಂದು ವಿಚಾರ ತಲುಪಿಸ್ಬೋದು. ಬಟ್ ಮಾಧ್ಯಮದ ಎಷ್ಟೇ ಪ್ರಬಲ ಇದ್ರೂ ಕೂಡ ನಾವೇನು ನಂಬ್ತೀವಿ ಅಂದರೆ ಸೋಷಿಯಲ್ ಮೀಡಿಯಾ ನಲವತ್ತು ವರ್ಷದಿಂದ ಬಂದಿದೆ, ಭಾಳ ಪ್ರಬಲ. ಸಿನಿಮಾ ನೂರು ವರ್ಷದಿಂದ ಬಂದಿದೆ, ಭಾಳ ಪ್ರಬಲ. ಆದರೆ ಅದೆಲ್ಲರಿಗಿಂತ ಜಾಸ್ತಿ ಪ್ರಬಲ ಅಂದರೆ ಸಾವಿರ ವರ್ಷದಿಂದ ಅನ್ಯಾಯದ ವಿರುದ್ಧ ಧ್ವನಿ ಎತ್ತು ಭಾಳ ಒಂದು ಅವ್ರದ್ದು ಅವ್ರದ್ದೇ ಆದ ಒಂದು ರೀತಿಯ ನೈತಿಕತೆ ಮಾಧ್ಯಮದಲ್ಲಿ ಎತ್ತಿ ಹಿಡಿತಾರೆ. ಇವತ್ತಿನ ದಿನ ನಮ್ಮ ಹಿರಿಯರು ಮಾತಾಡೋದು ಮೀಡಿಯಾ ಎಥಿಕ್ಸ್ ಬಗ್ಗೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಎಥಿಕ್ಸ್ ಭಾಳ ಮುಖ್ಯ ಇರುತ್ತೆ, ಬಟ್ ಮೀಡಿಯಾದಲ್ಲಂತೂ ಅದು ಭಾಳ ನೆಸೆಸರಿ ಆಗಿರುತ್ತೆ. ಸೊ ಆ ವಿಚಾರದಲ್ಲಿ ಮೀಡಿಯಾ ಎಥಿಕ್ಸ್ ಬಗ್ಗೆನೂ ಕೂಡ ಈ ಥರ ಸಂವಾದಗಳು, ಚರ್ಚೆಗಳು, ಈ ಥರ ಸಂಕಿರಣಗಳು ನಡಿಬೇಕು ಅಂತ ಹೇಳಿ ನಾನು ಒಂದು ಕೊನೆಯದಾಗಿ ಒಂದು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ಇವತ್ತು ದೇಶದ ಪ್ರಶ್ನೆ ನಡೀತಾ ಇದೆ. ದೇಶ ಪ್ರೇಮ, ದೇಶಭಕ್ತ, ದೇಶ ವಿರೋಧಿ, ದೇಶದ್ರೋಹಿ. ದೇಶ ಅಂದರೆ ಏನು? ದೇಶ ಅಂದರೆ ಅದು ಜನರಿಗಿಂತ ಮೀರಿದ್ದು. ದೇಶ ಅಂದರೆ ಅದು ಒಂದು ಗಡಿಯಿಂದ ಮೀರಿದ್ದು. ದೇಶ ಅಂದರೆ ಸರ್ಕಾರಗಳಿಂದ ಮೀರಿದ್ದು. ದೇಶ ಅನ್ನೋದು ಒಂದು ಕಲ್ಪನೆ, ಒಂದು ಪರಿಕಲ್ಪನೆ. Nation is an imagination. ಇವತ್ತು ನಮಗೆ ಬೇರೆ ಬೇರೆ ಪರಿಕಲ್ಪನೆಗಳು ನಮ್ಮನ್ನು ಆಳ್ತಾ ಇದ್ದಾರೆ. ಒಂದು ಕಡೆ ಬಲಪಂಥಿ ಆಗಿರ್ಬೋದು, ಮಧ್ಯಪಂಥಿ ಆಗಿರ್ಬೋದು, ಎಡಪಂಥಿ ಆಗಿರ್ಬೋದು. ನಾನು ಯಾವುದನ್ನು ನಂಬ್ತೀನಿ ಅಂದರೆ ನಮ್ಮ ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮ್ನ ಸತ್ಯಪಂಥ, ಸಮ ಸಮಾಜ. ಆ ಸಮ ಸಮಾಜನೇ ನಮ್ಮ ಸಂವಿಧಾನ ಹೇಳೋದು. ಕರ್ನಾಟಕಕ್ಕೂ ಅಂತ ಒಂದು ಸಮ ಸಮಾಜ ಶಕ್ತಿ ನಮಗೆ ಬೇಕಿದೆ. ನಾವೆಲ್ಲರೂ ಸೇರಿ ಅದನ್ನು ಕಟ್ತಾ ಬರೋಣ. ಮಾಧ್ಯಮದ ಒಂದು ಜವಾಬ್ದಾರಿ ಬಹಳ ಇರುತ್ತೆ ಅಂತ ಹೇಳಿ ನಾನು ಒಂದು ಮಾತನ್ನು ನಾನು ಮುಗಿಸ್ತಾ ಒಂದು ಜಿ ಎಸ್ ಶಿವರುದ್ರಪ್ಪ ಅವರು ಒಂದು ಮಾತು ಹೇಳಿ ಒಂದು ಮಾತು ಮುಗಿಸ್ತೀನಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರು, ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಸ್ನೇಹ ಪ್ರೀತಿಗಳು ಗುರುತಿಸಿದಾದೇನೋ ನಮ್ಮೊಳಗೆ. ಎಲ್ಲರಿಗೂ ಇವತ್ತು ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಜೊತೆ, ನಿಮ್ಮ ಸಂಘಟನೆ ಜೊತೆ, ನಿಮ್ಮ ಒಂದು ಉತ್ತಮ ಮಾಧ್ಯಮದ ಜೊತೆ, ಒಂದು ಗಟ್ಟಿಯಾದ ಏನು ನಮ್ಮ ಹಿರಿಯರು ಹೇಳ್ತಾರೆ ಮಾಲ್ತೇಶು, ಗಟ್ಟಿ ಕಾಳಿನ ಮಾಧ್ಯಮದ ಜೊತೆ ಎಂದೆಂದಿಗೂ ಇರ್ತೀನಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಜೈ ಕರ್ನಾಟಕ, ಜೈ ಭೀಮ್.
ಈಗ ವಿಶಿಷ್ಟವಾದ ಚಿಂತನೆಗಳ ಮೂಲಕ ನಮ್ಮ ಈ ಕಾರ್ಯಕ್ರಮದಲ್ಲಿ ವಿಚಾರಗಳನ್ನು ಹಂಚಿಕೊಂಡಿರ್ತಕ್ಕಂಥ ಮಾಧ್ಯಮ ಹಾಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಇರ್ತಕ್ಕಂಥ ಚೇತನ್ ಅಹಿಂಸಾ ಅವರಿಗೆ ವಿಶೇಷವಾದಂಥ ವಂದನೆ, ಅಭಿನಂದನೆಗಳು ಸರ್. ಸರ್, ನಿಮ್ಮ ಈ ವಿಶೇಷವಾದ ಹೆಜ್ಜೆಗಳು ಮುಂದಕ್ಕೆ ನಿರಂತರವಾಗಿ ಇರಲಿ. ನಿಮ್ಮ ಕಾರ್ಯಕ್ರಮ ಮತ್ತು ಸಮಾಜಕ್ಕೆ ಮಾದರಿಯಾಗಲಿ. ನಮ್ಮ ಈ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಮೂಲಕ ತಮ್ಮ.